ಸ್ನೇಹಿತರೆ ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡೋ ನಮಸ್ಕಾರಗಳೊಂದಿಗೆ ಈ ಒಂದು ವಿಡಿಯೋ ಯಾಕೆ ನಾವು ಮಾಡಾಕತ್ತೇವೆ ಅಂತಂದ್ರೆ, ಈಗಾಗಲೇ ಸಾಕಷ್ಟು ನಾವು ಒಂದು 4-5 ವರ್ಷದಿಂದ ಸಾವಯವ ಗೊಬ್ಬರಗಳನ್ನು ಕೊಡ್ತಿದ್ದೀವಿ. ಕೊಡ್ತಾ ಇರೋ ಟೈಮ್ದಲ್ಲಿ ನಾವೊಂದು ರೋಡ್ ಮೇಲೆ ಹಾಯ್ದು ಹೊಂಟಿದ್ದೇವೆ. ಇದು ಆಲ್ಮೇಲ್ ಭಾಗದಲ್ಲಿ ಶುಗರ್ ಕ್ಯಾನ್ ಫ್ಯಾಕ್ಟ್ರಿ ಐತಿ. ಈ ಫ್ಯಾಕ್ಟ್ರಿ ಮೇಲೆ ಹೋಗಾಗ ಸುಮ್ಮ ಅಚಾನಕ್ ಅವ್ರಿಗೆ ನಮಗೊಂದು ಕಣ್ಣು ಬಿತ್ತು. ನಮ್ಮ ಕೈಯನ್ ಪಾಕೆಟ್ ನೋಡಿ, ಈ ಒಂದು ಪಾಕೆಟ್ ನಾವು ಬೇರೆ ರೈತರಿಗೆ ಕೊಡಾಕತ್ತಿದ್ದೇವೆ. ಇದು ಭಾಳ ದಿನ ಆಯ್ತು ನಾವು ಯೂಟ್ಯೂಬ್ದಾಗ ನೋಡಿದ್ದೆ ರೀ. ನಾನು 6 ತಿಂಗಳಗಟ್ಟಲೆ ಹುಡುಕಾಡಿದೆಲ್ಲ ಸಿಕ್ಕದ. ಇದು ನನಗೆ ಭಾಳ ಚಲೋ ಐತ್ರಿ, ಕೊಡ್ತೀರೇನಂತ ಕೇಳಿದ್ರು. ಅದಕ್ಕೆ ಅವ್ರಿಗೆ ಕೊಟ್ಟಿದ್ದೇವೆ. ಅದಕ್ಕೆ ಅವರು ಕೊಟ್ಟಂಥವ್ರು ಇಲ್ಲಿ ಸಿದ್ದು ಕುಂಬಾರ ಅಂತ ಹೇಳದಾರ. ಸಿದ್ದು ಅವರ, ಈ ಮಲ್ಟಿಪ್ಲೇಯರ್ ಹೆಂಗೆ ಪರಿಚಯ ಮಾಡಿಸ್ಕೊಟ್ರಿ ಅವ್ರಿಗೆ?
ಹಾಂ, ಹೇಳಿ ಸರ್. ಅವರು ನಾವು ಅಲ್ಲಿ ಫ್ಯಾಕ್ಟ್ರಿ ಬಲ್ಲಿ ಅವ್ರು ರೈತರು ಬಾತ್ ಹೇಳಿದ್ರಲ್ರಿ, ಅವರಿಗೆ ಭೇಟಿ ಬಂದೀವಿ ಸರ್.
ಹಾಂ, ನಾವು ಇದ್ದೇವ್ರಿ ಅವತ್ತು. ಹ್ಞೂ ಹ್ಞೂ
ಭೇಟಿಯಾಗಿ ಬಂದಾಗ ಕಾರ್ ಡಿಕ್ಕಿ ನಾವು ಓಪನ್ ಮಾಡಿದೇವ.
ಹ್ಞೂ ಹ್ಞೂ ಹ್ಞೂ.
ಓಪನ್ ಮಾಡಿದಾಗ ಇವ್ರು ಗಾಡಿ ತೊಗೊಂಬಂದ್ರು ಸರ್.
ಹಾಂ ರೀ.
ಗಾಡಿ ತೊಗೊಂಬಂದು ಅಲ್ಲಿ ನಿಂತ್ರು. ನಾವು ಏನು ಮಾಡ್ತೀವಿ ನೋಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮಲ್ಟಿಪ್ಲೇಯರ್ ನೋಡಿ ಸರ್, ಇದು ಇಲ್ಲಿ ಅದಲ್ರಿ. ನಾವು ಎಲ್ಲ ಯೂಟ್ಯೂಬ್ದಾಗ ಸರ್ಚ್ ಮಾಡಿ ನೋಡಿದೇವು, ನಮ್ಗೆ ಎಲ್ಲಿ ಸಿಕ್ಕಿಲ್ಲ. 4 ವರ್ಷ ಆಯ್ತು, ನಾವು ಹೊಟ್ಟೆ ಸರ್ಚ್ ಮಾಡ್ಕತ್ತೀವಿ, ಹೊಟ್ಟೆ ಸಿಕ್ಕಿಲ್ಲ ಅಂತಂದ್ರು.
ಹ್ಞೂ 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 ಹ್ಞೂ
ಸಿಕ್ಕಿಲ್ಲ ಅಂತಂದ ಬಳಿಕ ಅವರು ಒಟ್ಟು ನೀವು ಬರ್ರಿ ಮನೆಗೆ ಅಂತೇಳಿ ಹಂಗೆ ಮನೆಗೆ ಇಲ್ಲಿ ಕರ್ಕೊಂಬಂದು ಎಲ್ಲ ಹೇಳಿದ ಬಳಿಕ ಇದು ಮಾಡೈತೆ ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ, ಅದು ಕೊಟ್ರಿ. ಅದ್ರ ಜೊತೆ ಅವ್ರು ಕೇಳಿದ ಮಲ್ಟಿಪ್ಲೇಯರ್, ಅದ್ರ ಜೊತೆ ನಾನು ಇದ್ದೆ. ಅವಾಗ ಏನು ಮಾಡಿದೇವು ನಾವು, ಇದು ನಾವು ಪ್ರೋ ಅವ್ರು ಹುಡ್ಕ್ಯಾಡಕತ್ತಿದ್ ಮಲ್ಟಿಪ್ಲೇಯರ್.
ಹ್ಞೂ, ಮಲ್ಟಿಪ್ಲೇಯರ್.
ಅದ್ರ ಜೊತೆ ಏನದ, ಇದು ಏನದಲ್ರಿ, ನಾವು ಪ್ರೋ ಅಗ್ರೋ ಬಯೋಟೆಕ್ ಕಂಪ್ನಿದು ಪಿ ಜೈಮನ್ ಅಂತದ ನಾವು ಅವ್ರಿಗೆ ರೆಫರ್ ಮಾಡಿದೇವಿ.
ಪಿ ಜಿ ಎಮ್ ರೀ. ಹ್ಞೂ.
ಅದ್ರ ಜೊತೆ ಇನ್ನೊಂದು ಗ್ರೋ ಎಚ್ 98 ಅಂತ ಬರ್ತದೆ. 2 ಸಾರಿ ಕೊಟ್ಟಾಗ ಒಂದು ಸಾರಿ ಗ್ರೋ ಎಚ್ 98, ಒಂದು ಸಾರಿ ಮಲ್ಟಿಪ್ಲೇಯರ್. ಅಂದ್ರೆ ಯಾಕೆ ಮಲ್ಟಿಪ್ಲೇಯರ್ ಕೊಟ್ಟೇವು ಅಂದ್ರೆ ಅವ್ರು ಹುಡುಕ್ತಾ ಇದ್ರು, 4 ವರ್ಷ ಹುಡುಕ್ತಾ ಇದ್ರು.
ಹಾಂ.
ಅದ್ರ ಜೊತೆ ನಾವು ಮತ್ತೆ ಇದನ್ನು ಒಂದು ತೋರಿ ಅಂತೇಳಿ ಪಿ ಜಾಮ್ ಅಂತೇಳಿ P Zyme multiplier grow H 98 ಕೊಟ್ಟಿದ್ದೇವಿ. ಇವು ಎರಡೂ ಬಳಸೋದ್ರಿಂದ ಅವರಲ್ಲಿ ಏನು ಬದಲಾವಣೆ ಆಯಿತು, ಅವ್ರು ಏನು ಖುಷಿ ಅದ ಅನ್ನೋದು ಈ ಸದ್ದ ರೈತರ ಜೊತೆ ನಾನು ಸಂದರ್ಶನ ಮಾಡ್ತೀನಿ. ಅಣ್ಣ ರೀ, ಈಗ ನೀವು ಎಷ್ಟು ವರ್ಷ ಆಯ್ತು ರೀ ಕಬ್ಬು ಬೆಳ್ಯಾಕತ್ರಿ?
ನಾವು ಸುಮಾರು ಸಣ್ಣವ್ರು ಹಿಡಿದು ಕಬ್ಬು ಬೆಳಿಲಿಕತ್ತೇವೆ ಸರ.
ಬೆಳಿಲಿಕತ್ತೀರಿ.
ನಾವು ಬರೀ ಗೊಬ್ಬರ ಹಾಕೋದೆ ಹಾಕೋದೆ ನಡ್ದೈತೆ ರೀ.
ಹಾಂ ಹಾಂ.
ಸರ್ತಿ ಒಮ್ಮೆ 200 ಚೀಲ ತರೋದು, 150 ಚೀಲ ತರೋದು.
ವರ್ಷಿಗೊಮ್ಮೆ ತಂದ್ರೆ 200-200 ಚೀಲ ತರ್ತಿದ್ರಿ.
ತರ್ತಿದ್ದೇವೆ ರೀ.
ಈಗ ಇಲ್ಲಿ ತನ ಇಟ್ಟು ಕಬ್ಬು ಬೆಳೆದಲ್ಲಿ ಎಷ್ಟು ಚೀಲ ತಂದಿರಿ?
ಇಲ್ಲಿ ತನ ಇವು ಮೂರು ಎರಡು ಡೋಸ್ ಹಾಕ್ತೀವಿ ರೀ. ಈ ನಮೂನೆ ಬರ್ತಿದ್ದಿಲ್ಲ ಇರೋದು.
ಗೊಬ್ಬರ ಈಗ ಹಾಕಿರೇನೇನ ಇಲ್ಲ?
ಏನು ಹಾಕಿಲ್ಲ ರೀ, ಗೊಬ್ಬರ ಇಲ್ಲ, ಏನೂ ಇಲ್ಲ ಇರೋದು ಕೊಟ್ಟಾರಿ.
ಬರೇ 2 ಸಾರಿ ಏನದಲ್ರಿ
ಎರಡು ಸಲ ರೀ ಸ್ಪ್ರೇ ಮಾಡೀವಿ ಒಂದ್ ಎರಡು ಸಲ.
ಇವೇನ್ ನಾವೇನ್ ಕೊಟ್ಟೇವಲ್ಲ ಗ್ರೋಯಚ್ 98 ಪಿ ಜೈಮ ಮಲ್ಟಿಪ್ಲೇಯರ್, ಇವೇ 2 ಸಾರಿ ಸ್ಪ್ರೇದೊಳಗೆ ಇದು ಕಬ್ಬ ಹಚ್ಚಿ 2.5 ತಿಂಗಳೈತಿ.
ಹಾಂ ರೀ ಸರ್. 2.5 ತಿಂಗಳು ಐತ್ರಿ ಸರ.
ಹಾಂ ರೀ.
ಇವು ಏನದ್ರಿ, ಬರೇ ಡ್ರಿಪ್ನಾಗ ಎರಡು ಸಲ ಬಿಟ್ಟೇನಿ ರೀ.
ಡ್ರಿಪ್ನಾಗ 2 ಸಾರಿ ಬಿಟ್ರಿ, 2 ಸಾರಿ ಸ್ಪ್ರೇ ಮ್ಯಾಗ ಸ್ಪ್ರೇ ಮಾಡಿರಿ.
ಮ್ಯಾಗ ಸ್ಪ್ರೇ ಮಾಡೇನಿ ನೋಡ್ರಿ. ಹಾಂ ರೀ.
ಯಾವುದೇ ಒಂದು ಕಾಳು ಗೊಬ್ಬರ ಹಾಕಿಲ್ಲ.
ಹಾಕಿಲ್ಲ ರೀ ಸರ್.
ಈ ಗೊಬ್ಬರ ಡಾಕ್ಟರ್ ಬೂಮ್ ಹಾಕಂತ ಹೇಳಕ್ ನಾವು ಹೊಲಕ್ ಬಂದಿದ್ದೇವಿ. ಅವ್ರ ಮನೆ ದೇವ್ರ ಕಾರಣ ಇರೋದ್ರಿಂದ ಹಾಕೋದಾಗಿಲ್ಲ. ಇವಾಗ ಏನದ ಏನ ಇದು ಗಳೆ ಹೊಡೆದಿಲ್ಲ ಇಲ್ಲಿ. ಈ 2-3 ದಿನದಾಗ ಗಳೆ ಹೊಡೆಯವ್ರ ಅದಾರ. ಗಳೆ ಹೊಡೆದು ಡಾಕ್ಟರ್ ಬೂಮ್ ಕೊಡೋರ್ ಅದಾರ. ಇನ್ನು ಡಾಕ್ಟರ್ ಬೂಮ್ ಕೊಡೋಗಿಂತ ಮುಂಚೆ ಬರೀ ಪಿ ಜೈಮ ಗ್ರೋಯಚ್ 98 ಮಲ್ಟಿಪ್ಲೇಯರ್ ಮೇಲೆ ನಾವೇ ನಂಬಲಾರ್ದಂಗ ಈಗ ನಮ್ಮ ತಲೆ ಮ್ಯಾಲ ಅದ 2.5 ತಿಂಗಳು ನೋಡ್ಬೋದು ನಾವು. ಎತ್ತಗೈ ಮಟ್ಟ ಕಬ್ಬು ಅದು. ಅದು 3-4 ಗಣಿಕೆ ಅದ.
ಮೂರು ನಾಲ್ಕು ಗಣಿಕೆ ಐತ್ರಿ ಸರ.
ಬಟ್ ಅವ್ರೇನಂತಾರ, ನಾ ಇಷ್ಟು ವರ್ಷ ಮಾಡಾಕತ್ತೀನಿ, 20-20 ಚೀಲ ಎಕರೆಕ್ ನಾವು ಹಾಕಿದ್ರೆ ಬರ್ಲಾರ್ದು, ಬರೇ ಎಣ್ಣೆ ಮೇಲೆ ಇಷ್ಟು ಖುಷಿ ಆಗ್ಯದ ಅಂತ ಹೇಳಿ ನಮ್ಗೆ ಒಂದು ವಾರ ಆಯ್ತು ಅವ್ರು ಬರ್ರಿ ನಮ್ಮ ಪ್ಲಾಟ್ ನೋಡಕತ್ರಿ ಅಂತ ಹೇಳಿ. ನಾವು ಬೇರೆ ಕೆಲಸ ಇರೋದ್ರಿಂದ ಒಂದು ವಾರ ಆದ್ಮೇಲೆ ಅವ್ರ ಪ್ಲಾಟಿಗೆ ನೋಡಕ್ ಬಂದೇವಿ. ಬಂದು ನೋಡಿದ್ರೆ ಈಗಾಗಲೇ ನಾವು ಶೇಂಗಾದ ವಿಡಿಯೋನು ಮಾಡಿದೀವಿ ನೋಡ್ರಲ್ರಿ, ಅಲ್ಲಿ ಹೊಳಸ್ರಿ. ಈ ಶೇಂಗಾದ ಉಳ್ದಿದ್ದು ಆಗಲೇ ಒಂದು ವಿಡಿಯೋ ಮಾಡಿದ್ದೇವಿ. ಬರೇ ಒಂದೊಂದು ಬೆಳ್ಳಿ ಶೇಂಗಾ ಕಿತ್ತದ್ರ 120ರಿಂದ 150 ಪ್ರತಿ ಬೆಳ್ಳಿ ಕಾಯಿ ಅದಾವ.
ಚಿನ್ನಿ ನೋಡಿ ಬರ್ತೀನಿ ಮನೆ ಅಲ್ಲೇ ಮನೆ.
ಈ ತರ ಏನದಲ್ಲಿ ಒಳ್ಳೆ ರಿಸಲ್ಟ್ ಬಂದದ. ಆ ತರ ಏನು ಸಿದ್ದು ಬಿರಾದರ್ ಅಂತ ಹೇಳಿ ನಿಮ್ಗೆ ಸಪ್ಲೈ ಕೊಡ್ತಾರ. ಅವ್ರದ್ದು ಮೊಬೈಲ್ ನಂಬರ್ ಹೇಳ್ರಿ.
ಕುಂಬಾರ ಕುಂಬಾರ ಸಿದ್ದು ಕುಂಬಾರ.
ಸಿದ್ದು ಕುಂಬಾರ ಅಂತ ಹೇಳದಾರ. ಸಿದ್ದು ಕುಂಬಾರ ನಿಮ್ದು ಹೇಳ್ರಿ.
ನಮಸ್ಕಾರ ರೀ ರೈತರೇ, ನಮ್ಮ ಹೆಸರು ಸಿದ್ದು ಕುಂಬಾರ ಅಂತ ಹೇಳಿ, ಸಿಂದಗಿ ತಾಲೂಕು ಬಳಗಾನೂರ. ನಮ್ಮ ಮೊಬೈಲ್ ನಂಬರ್ 9964176595. ಬೇಕಾದ್ರೆ ರೈತರ ಮೊಬೈಲ್ ನಂಬರ್ ತೋರಿ, ಏನೋ ನಿಮ್ಗೆ ಡೌಟ್ ಬಂದರೂ ರೈತರಿಗೆ ಹಚ್ಚಿ ಕೇಳ್ಬೋದು. ಮೊಬೈಲ್ ನಂಬರ್ ಹೇಳ್ರಿ.
ಸರ್, ನಿಮ್ಮ ಹೆಸರು ಒಂದು ಹೇಳ್ರಿ.
ನಮ್ಮ ಹೆಸರು ಅಂಬಣ್ಣ ಮಲ್ಲಪ್ಪ ಕುಂಬಾರ್ ರೀ.
ಹಾಂ ರೀ, ಊರ್ರಿ?
ಆಲ್ಮೇಲ್ ರೀ ಸರ್.
ತಾಲೂಕ ಆಲ್ಮೇಲ, ಡಿಸ್ಟಿಕ್ ವಿಜಯಪುರ.
ಹಾಂ ರೀ. ಹಾಂ ರೀ ಸರ್.
ನಿಮ್ದೊಂದು ನಿಮ್ಮ ಅನಿಸಿಕೆ ಭಾಳ ಖುಷಿ ಅದ ನಿಮಗೆ. ಅದು ಯೂಟ್ಯೂಬ್ದಾಗ ಏನೋ ಹುಡ್ಕ್ಯಾಡ್ ಹುಡ್ಕ್ಯಾಡದಕ್ಕೆ ನಾವು ಸಿಕ್ಕಿದ್ದು ಹಾಕಿರಿ, ಚಲೋ ಆಗ್ಯದ.
ಹಾಂ ರೀ ಸರ್. ಹುಡುಗ್ಯಾರಿಗೆ ಸಿಕ್ಕದ್ರಿ ಸರ್ ಇದು. ಹಾಂ ರೀ, ಹಾಂ ರೀ.
ಈಗ ನೀವು ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಒಂದ್ ವೇಳೆ ಕೇಳಿದ್ರೆ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅವ್ರಿಗೆ.
ಇಲ್ಲ, ನಮ್ಮ ಮೊಬೈಲ್ ನಂಬರ್ 80 ರೀ 88 ರೀ 044 ರೀ 085 ರೀ.
80 88 044 085.
ಹಾಂ ರೀ.
ಅದೇ ಥರ ಇವ್ರ ಸಂಬಂಧಿಕರಾದಂಥ ಪಕ್ಕದ ಹಳ್ಳಿಯವರು ತಾರಾಪುರ ಅವ್ರು, ನಿಮ್ಮ ಹೆಸರು ಏನು ಸರ?
ನಮ್ಮ ಹೆಸರು ನಾಗು ಕುಂಬಾರ್.
ನಾಗು ಕುಂಬಾರ ಅಂತೇಳಿ. ಅವರಾದರೂ ಈ ಪ್ಲಾಟ್ ನೋಡಿ ಬಂದಾಗ ನನಗೂ ಕರೆಸ್ರಿ, ಕಂಪ್ನಿಯವ್ರು ಬಂದಾಗ ನಾನು ಬಳಸ್ತೀನಿ ಅನ್ನೋಣ. ಈಗ ಅವ್ರು ಇವ್ರಿಗೆ ಕರೆಸ್ಯಾರ, ಖುದ್ದು ಅವ್ರು ನೋಡಕ್ ಬಂದಾರ. ನಿಮ್ಗೆ ಈ ಒಂದು ನಮ್ಮ ಗೊಬ್ಬರ ಹಾಕಿದ್ ನೋಡಿದ್ರೆ, ಕಬ್ಬಿನ ಬೆಳೆ ನೋಡಿದ್ರೆ ನಿಮ್ಗೆ ಏನು ಅನಿಸ್ತದೆ ಸರ್?
ಇಲ್ಲಿ ಒಳ್ಳೆ ರಿಸಲ್ಟ್ ಆಯ್ತು, ಚಲೋ ಐತಿ.
ಹಾಂ, ನೀವು ನೋಡಕತ್ತೀರಿ 2 ತಿಂಗಳದಾಗೆ ಭಾಳಷ್ಟು, ಅಂದ್ರೆ ವಾರದ ವಾರದಾಗ ಕಬ್ಬು ಭಾಳ ಚೇಂಜ್ ಆಗ್ಲಕತ್ತದ.
ಹ್ಞೂ ಹ್ಞೂ ಚಲೋ ಆಗಿದೆ ರೀ.
ಈಗಾಗಲೇ ನೀವು ವಾರದಿಂದ ಬಂದಿರಿ, ಈ ಥರ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ ರೀ, ಚಲೋ ಆಗಿದೆ ರೀ.
ಹಾಂ ರೀ, ಹೊಳ್ಳಿ ಬಂದು ಒಂದು ವಾರ ಬರ್ದ್ರೆ ಎಕ್ದಮ್ ಚೇಂಜ್ ಆಗ್ಯದ.
ಚೇಂಜ್ ಆಗ್ಯದ, ಪೂರಾ ಚೇಂಜ್ ಆಗ್ಯದ.
ನಿಮ್ಗೇನು ಇದು ಬಳಸ್ಬೇಕು ಅನಿಸ್ತದಲ್ಲ, ನಿಮಗೆ ಮತ್ತೆ ಹೇಳ್ಬೇಕು ಅನಿಸ್ತದ ಮಂದಿಗೆ, ಖುಷಿ ಅದಲ್ರಿ.
ಹೌದು ರೀ. ಹಾಂ ಹಾಂ ರೀ, ಖುಷಿ ಆಗಿದೆ ನಮಗೆ.
ಅದ ನಿಮ್ಮ ಹೆಸರು ಇಷ್ಟು ಹೇಳ್ರಿ.
ನಾಗು ಕುಂಬಾರ್, ತಾರಾಪುರ.
ನಾಗು ಕುಂಬಾರ, ಊರ್ರಿ? ತಾರಾಪುರ. ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
9916 ರೀ 53 1815.
9916 53 1815. ಇವರು ರೈತರು ಅದಾರ, ಹಾಕದವ್ರಲ್ಲ, ಇನ್ ಮೇಲೆ ಹಾಕೋರು ಅದಾರ. ಅವ್ರಿಗೆ ನೀವು ಬೇಕಂತಂದ್ರೆ ಅವ್ರ ಅನಿಸಿಕೆ ಕೇಳ್ಬೋದು. ನಂದು ಅಂಕರ್ ನಂಬರ್ ನೀವು ಸಾಕಷ್ಟು ನೋಡ್ರಿ, ಯೂಟ್ಯೂಬ್ದಾಗ ಬಂದಿರ್ತೈತಿ ಸ್ಕ್ರೀನ್ ಮೇಲೆ, ಭೀಮಾಶಂಕರ್ ಹೇರತ್ತಿದ್ದೀನಿ. ನೀವು ಬೇಕಂದ್ರೆ ನಮಗೆ ಕಾಲ್ ಮಾಡ್ಬೋದು. ನಿಮಗೆ ಹೆಚ್ಚಿನ ಮಾಹಿತಿ ಏನಾರ ಡೌಟ್ ಇತ್ತಂದ್ರೆ ರೈತರು ಅದಾರ, ರೈತರಿಗೆ ನೀವು ಕಾಲ್ ಮಾಡ್ಬೋದು. ಇದು ಏನದಲ್ರಿ, ಪ್ರೋ ಆಗ್ರೋ ಬಯೋಟೆಕ್ ಅಂತ ಅನ್ನೋದು ಎಲ್ಲ ಗೊಬ್ಬರ ಅಂಗಡಿಯಾಗ ಸಿಗ್ತೈತಿ, ಕೇಳಿ ತೊಗೋಬೇಕು. ನಿಮ್ಗೆ ಎಲ್ಲಾರು ಬೇಕಾಯ್ತಂದ್ರೆ ನಮ್ಮಲ್ಲಿ ಯಾವ ಗೊಬ್ಬರ ಅಂಗಡಿಯಾಗ ಅಂತ ಹೇಳಿ ಲಿಸ್ಟ್ ಇರ್ತೈತಿ. ನಮ್ಗೆ ಕಾಲ್ ಮಾಡಿದ್ರೆ ಈ ಪಿ ಜೈಮ್ ಯಾವ ಅಂಗಡಿ ಒಳಗೆ ಸಿಗ್ತದಂತ ನಿಮ್ಗೆ ಸರ್ಚ್ ಮಾಡಿ ಹೇಳ್ತಿದ್ದೀವಿ. All over India multiplier service ಕೊಡ್ತಿದ್ದೀವಿ. ಬೇಕಂದ್ರೆ ನಮ್ಗೆ ಕಾಲ್ ಮಾಡ್ಬೋದು. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀವಿ.
ಇದ್ರ ಸರಿ.
ನಮಸ್ಕಾರ.
ನಮಸ್ಕಾರ.
ಬರೋಬರ್.